ಆರ್ ಅಶೋಕ್ ಅವರು ಮಾತಾಡ್ತಾರೆ, <clears throat> Nikhil ಅವರು ಅರ್ಜುನ ಆಗ್ಬೇಕಿತ್ತು, ಮತ್ತೆ ಪುನಃ ಅಭಿಮನ್ಯುನೇ ಆದ್ರು, ಇದೊಂದ್ ಕಡೆ ನಮಗೂ ಬೇಸರ ಆಗ್ತಿದೆ ಅಂತ ಹೇಳ್ತಾರೆ.
ಈಗ ನಾವು ಇತಿಹಾಸ ತೆಗೆದು ನೋಡೋದಾದ್ರೆ ಸಾಕಷ್ಟು ಬಾರಿ ನಾವೆಲ್ಲರೂ ಮಾತಾಡ್ತೀವಿ ಇತಿಹಾಸದ ಬಗ್ಗೆ. ಅಬ್ರಹಾಂ ಲಿಂಕನ್ ಅವ್ರು ಇರ್ಬೋದು, ಅಂಬೇಡ್ಕರ್ ಅವ್ರು ಇರ್ಬೋದು, ವಾಜಪೇಯಿ ಅವ್ರು ಇರ್ಬೋದು, ಎಲ್ಲರೂ ಸೋತಿದ್ದಾರೆ. ದೊಡ್ಡವ್ರ ಹೆಸರಲ್ಲಿ ಸೋತಿಲ್ಲ. ಇವೆಲ್ಲ ಸೋಲು ಗೆಲುವು ಸಮಚಿತವಾಗಿ ತಗೊಂಡೋಗೋಣ. ಆಮೇಲೆ ಇಲ್ಲಿ ನಾನು ಸೋತೆ ಅಂದ್ ಮಾತ್ರಕ್ಕೆ ಮನೆಗೆ ಹೋಗಿ ಸೇರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಒಂದು ಹೋರಾಟದ ಮನಸ್ಥಿತಿಯಲ್ಲೇ ಇವತ್ತು ನಾನು ಸಾರ್ವಜನಿಕ ಬದುಕಕ್ಕೆ ಬಂದಿರತಕ್ಕಂಥದ್ದು. ಈಗ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಜೊತೆಯಲ್ಲಿ ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಅನೇಕ ವರ್ಗ ಇದೆ. ಎಲ್ರಿಗೂ ಕೂಡ ಇವತ್ತು ನಾನು ವಿಶ್ವಾಸವಾಗಿ ಕಾಣ್ತಕ್ಕಂಥ ಕೆಲಸವನ್ನ ಮಾಡುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀನಿ.
ಎರಡು ಪಕ್ಷದ ಸೋಲಿನ ಸಮಾಲೋಚನೆ ಸಭೆ ಯಾವಾಗ ನಡೆಯುತ್ತೆ? ಜೆಡಿಎಸ್ ಮತ್ತು ಬಿಜೆಪಿ.
ಅತಿ ಶೀಘ್ರದಲ್ಲೇ ಮಾಡ್ತೇವೆ. ಒಂದು 4-5 ದಿನಗಳ ಕಾಲ ಒಂದು ಸ್ವಲ್ಪ ಎಲ್ಲರೂ ವಿಶ್ರಾಂತಿ ತಗೊಳ್ಳಿ. ಒಂದು ಸಣ್ಣ ವಿರಾಮದ ನಂತರ ಇನ್ನೊಂದು ವಾರದಲ್ಲಿ ಬಂದು, ಯಾಕೆಂದ್ರೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಸನ್ಮಾನ್ಯ ಕುಮಾರಣ್ಣ ಅವರ ಉಪಸ್ಥಿತಿ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅವರು ಬಂದ ನಂತರ ಇನ್ನೊಂದು ವಾರದಲ್ಲಿ ಒಂದು ಕೃತಜ್ಞತೆ ಸಭೆಯನ್ನ ಕರಿತೇವೆ. ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಭೇಟಿ ಮಾಡ್ತಕ್ಕಂಥದ್ದು ಮಾಡ್ತೇವೆ. Thank you.
R Ashok ಅವರು ಮಾತಾಡ್ತಾರೆ, <clears throat> Nikhil ಅವರು ಅರ್ಜುನ ಆಗ್ಬೇಕಿತ್ತು, ಮತ್ತೆ ಪುನಃ ಅಭಿಮನ್ಯುನೇ ಆದ್ರು, ಇದೊಂದ್ ಕಡೆ ನಮಗೂ ಬೇಸರ ಆಗ್ತಿದೆ ಅಂತ ಹೇಳ್ತಾರೆ.
ಈಗ ನಾವು ಇತಿಹಾಸ ತೆಗೆದು ನೋಡೋದಾದ್ರೆ ಸಾಕಷ್ಟು ಬಾರಿ ನಾವೆಲ್ಲರೂ ಮಾತಾಡ್ತೀವಿ ಇತಿಹಾಸದ ಬಗ್ಗೆ. ಅಬ್ರಹಾಂ ಲಿಂಕನ್ ಅವ್ರು ಇರ್ಬೋದು, ಅಂಬೇಡ್ಕರ್ ಅವ್ರು ಇರ್ಬೋದು, ವಾಜಪೇಯಿ ಅವ್ರು ಇರ್ಬೋದು, ಎಲ್ಲರೂ ಸೋತಿದ್ದಾರೆ. ದೊಡ್ಡವ್ರ ಹೆಸರಲ್ಲಿ ಸೋತಿಲ್ಲ. ಇವೆಲ್ಲ ಸೋಲು ಗೆಲುವು ಸಮಚಿತವಾಗಿ ತಗೊಂಡೋಗೋಣ. ಆಮೇಲೆ ಇಲ್ಲಿ ನಾನು ಸೋತೆ ಅಂದ್ ಮಾತ್ರಕ್ಕೆ ಮನೆಗೆ ಹೋಗಿ ಸೇರ್ಕೊಳ್ತಕ್ಕಂಥ ಪ್ರಶ್ನೆ ಇಲ್ಲ. ಒಂದು ಹೋರಾಟದ ಮನಸ್ಥಿತಿಯಲ್ಲೇ ಇವತ್ತು ನಾನು ಸಾರ್ವಜನಿಕ ಬದುಕಕ್ಕೆ ಬಂದಿರತಕ್ಕಂಥದ್ದು. ಈಗ ನಮ್ಮನ್ನ ನಂಬ್ಕೊಂಡಿರ್ತಕ್ಕಂಥ ಲಕ್ಷಾಂತರ ಕಾರ್ಯಕರ್ತರಿದ್ದಾರೆ. ಜೊತೆಯಲ್ಲಿ ಇವತ್ತು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿರ್ತಕ್ಕಂಥ ಅನೇಕ ವರ್ಗ ಇದೆ. ಎಲ್ರಿಗೂ ಕೂಡ ಇವತ್ತು ನಾನು ವಿಶ್ವಾಸವಾಗಿ ಕಾಣ್ತಕ್ಕಂಥ ಕೆಲಸವನ್ನ ಮಾಡುವಂತ ಪ್ರಾಮಾಣಿಕ ಕೆಲಸ ಮಾಡ್ತೀನಿ.
ಎರಡು ಪಕ್ಷದ ಸೋಲಿನ ಸಮಾಲೋಚನೆ ಸಭೆ ಯಾವಾಗ ನಡೆಯುತ್ತೆ? ಜೆಡಿಎಸ್ ಮತ್ತು ಬಿಜೆಪಿ.
ಅತಿ ಶೀಘ್ರದಲ್ಲೇ ಮಾಡ್ತೇವೆ. ಒಂದು 4-5 ದಿನಗಳ ಕಾಲ ಒಂದು ಸ್ವಲ್ಪ ಎಲ್ಲರೂ ವಿಶ್ರಾಂತಿ ತಗೊಳ್ಳಿ. ಒಂದು ಸಣ್ಣ ವಿರಾಮದ ನಂತರ ಇನ್ನೊಂದು ವಾರದಲ್ಲಿ ಬಂದು, ಯಾಕೆಂದ್ರೆ ಪಾರ್ಲಿಮೆಂಟ್ ಸೆಷನ್ ನಡೀತಾ ಇದೆ, ಸನ್ಮಾನ್ಯ ಕುಮಾರಣ್ಣ ಅವರ ಉಪಸ್ಥಿತಿ ಬಹಳ ಮುಖ್ಯ ಆಗುತ್ತೆ. ಹಾಗಾಗಿ ಅವರು ಬಂದ ನಂತರ ಇನ್ನೊಂದು ವಾರದಲ್ಲಿ ಒಂದು ಕೃತಜ್ಞತೆ ಸಭೆಯನ್ನ ಕರಿತೇವೆ. ಪಕ್ಷದ ಕಾರ್ಯಕರ್ತರು ಮುಖಂಡರನ್ನ ಭೇಟಿ ಮಾಡ್ತಕ್ಕಂಥದ್ದು ಮಾಡ್ತೇವೆ. Thank you.